ನಮಸ್ತೆ ಆತ್ಮೀಯರೇ, ನಾನು ಈ ಹಿಂದೆ ನಿಮಗೆ ತುಂಬ ಸಾರಿ ಈ ಬಾಳೆ ಗೊನೆನ ಹೇಗೆ ನಾವು ಕಟ್ ಮಾಡ್ತೀವಿ, ಹೇಗೆ ಕಟ್ ಮಾಡಬೇಕು ಅಂತ ನಮ್ಗೆ ತಿಳಿಸ್ತು ಹೇಳಿದ್ದು. ನೋಡಿ, ಈ ರೀತಿ ನಮ್ಮ ಬಾಳೆಗೊನೆಯಲ್ಲಿ ಏನಾಗಬೇಕು ಅಂದರೆ ಯಾವಾಗಲೂ ಒಂದು ಹಣ್ಣಾಗಬೇಕು. ಒಂದು ಎರಡು ಹಣ್ಣು ಆದಮೇಲೆ ನಾವು ಕಟ್ ಮಾಡಿದ್ರೆ ಅದು ಪಕ್ಷಿ ತಿನ್ನಬೇಕು. ಒಂದೆರಡು ಕಟ್ ಆದಮೇಲೆ ನಾವು ಅದನ್ನು ಬಳಸ್ಕೋಬೇಕು. ಆಗಲೇ ಕಟ್ ಮಾಡಿದಾಗ ನಿಮ್ಗೆ ಯಾವುದೇ ಪೌಡರ್ ಹಾಕುವಂಥ ಅವಶ್ಯಕತೆ ಯಾವುದು ಇರೋದಿಲ್ಲ. ಇದನ್ನ ಕಟ್ ಮಾಡಬೇಕಾದ್ರೆ ಒಂದು ಕ್ರಮ ಇದೆ, ನೋಡ್ಕೊಳ್ಳಿ. ಈಗ ನಾವೆಲ್ಲ ಈ ಥರ ಒಂದು ಕೋಲು ಸಪೋರ್ಟ್ ಕೊಟ್ಟಿದ್ದೀವಿ. ಮೊದಲು ನೀವೇನು ಮಾಡಬೇಕು, ಈ ಥರ ಕೆಳಗಡೆ ಬರುವಂಥ ಗರಿಯನ್ನು ನಿಧಾನದಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಬಾಳೆ ಗರಿ ಯಾವಾಗಲೂ ಉದುರೋದಿಲ್ಲ. ಅದ್ರ ಸೇಫ್ಟಿಗಾಗಿ. ಏಕೆ ಇದು ಉದುರೋದಿಲ್ಲ ಅಂತ ಹೇಳಿದ್ರೆ, ನೋಡಿ, ಇದ್ರದ್ದು ಕಾಂಡ ಯಾವಾಗಲೂ ಇದ್ರ ಕಾಂಡ ತುಂಬಾ ತಂಪಾಗಿರ್ತದೆ. ಅದನ್ನ ಪ್ರೊಟೆಕ್ಟ್ ಮಾಡೋಕ್ಕೆ, ಬಿಸಿಲನ್ನ ಪ್ರೊಟೆಕ್ಟ್ ಮಾಡೋಕ್ಕಾಗಿ ಈ ಗರಿ ಈ ತರ ಸುತ್ತ ಇದು ಸುತ್ತ ಇದು ನಿಂತ್ಕೊಳ್ತದೆ. ಹಾಗೆ ಏನಾಗ್ತದೆ, ಇದು ಬಿಸಿಲು ಏಟು ಈ ಕಾಂಡಕ್ಕೆ ತಗಲಬಾರ್ದು ಅಂದ್ಬಿಟ್ಟು. ಅದೇ ರೀತಿ ಇಲ್ಲೂ ನೋಡಿ, ಈ ರೀತಿ ಏನಾಗಿದೆ ಇದು, ನಿಮಗೆ ಅದು ಎಲೆ ಉದುರೋದಿಲ್ಲ, ಅದು ಅಲ್ಲೇ ಇರ್ತದೆ. ಈ ರೀತಿ ನಾವು ಇದು ಮಾಡ್ಕೋಬೇಕು. ಈ ತರ ಎಲೆಗಳನ್ನೆಲ್ಲ ಈ ಥರ ಕಟ್ ಮಾಡಿಕೊಂಡು ಈ ಥರ ಎಲೆನ ಕಟ್ ಮಾಡ್ಕೋಬೇಕು. ಆಮೇಲೆ ನಾವೀಗ ಇದು ಬುಡ ತುಂಬ ದಪ್ಪ ಇರೋದ್ರಿಂದ ನಾವು ಈ ಥರ ಸಪೋರ್ಟ್ ಕೊಟ್ಟಿರ್ತೀವಿ. ಈ ಥರ ಸಪೋರ್ಟ್ ಕೊಟ್ಟಾಗ ಇದು ಏನು ಈ ಥರ ಇಲ್ಲಿ ಕಟ್ ಮಾಡಬೇಕು ಅಂತ ಏನಿಲ್ಲ. ನೀವು ಇದನ್ನ ಕಟ್ ಮಾಡಬೇಕಾದ್ರೆ ಹೀಗೆ ನಿಧಾನವಾಗಿ ಈ ಸಪೋರ್ಟ್ ಇಲ್ಲಿ ಬಂದು ಇಟ್ಕೊಳ್ಳಿ ಅಪ್ಪ ಸ್ವಲ್ಪ, ಇದರ ಪಕಡೋ ಬೇಡ. ಈ ಕಂಬನ ಮೆಲ್ಲಿಗೆ ತೆಗಿಬೋದ ನೋಡಿ, ಇಟ್ಕೊಳ್ಳಿ. ಈಗ ಸಪೋರ್ಟ್ ಕೊಟ್ಟಿರೋ ಕಂಬ ಇದು ಗೊನೆ ತುಂಬ ಈ ಕಡೆ ಬಗ್ಗಿದೆ ಅಂದ್ಬಿಟ್ಟು ನಾವು ಇದು ಮಾಡ್ತೀವಿ. ಮೊದಲ ಬಾರಿಗೆ ನಾವೇನು ಮಾಡ್ಬೇಕು, ಇದನ್ನ ಇಲ್ಲಿ ನೋಡಿ, ಇದು ಪಕಡ ಬೇಡ. ಇಲ್ಲಿ ನಾವು ಇದು ಬಹಳ ಸೂಕ್ಷ್ಮವಾದ ಕೆಲಸ ಇದು. ನಾವು ಗುಂಪು ಬಾಳೆ ಮಾಡುವವರು ಈ ನಿಯಮಗಳನ್ನ ಚೆನ್ನಾಗಿ ಅನುಸರಿಸಬೇಕು. ನೋಡಿ, ಗುಂಪು ಬಾಳೆ ಮಾಡುವವರು ನಾವೇನು ಮಾಡ್ಬೇಕು, ಏನ್ ನಿಯಮ ಅನುಸರಿಸ್ಬೇಕಂದ್ರೆ, ಇಲ್ಲಿಗೆ ಮೆಲ್ಲಿಗೆ ಇಲ್ಲಿ ಇಲ್ಲಿ ಇಲ್ಲಿಗೆ ನಿಧಾನದಲ್ಲಿ ಇಲ್ಲಿಗೊಂದು ಮೆಲ್ಲಿಗೆ ಒಂದು ಕಂಡು ಹೊಡಿಬೇಕು. ಮೆಲ್ಲಿಗೆ ಮೆಲ್ಲಿಗೆ ಸ್ವಲ್ಪ ಹೊಡಿಬೇಕು. ಇದು ಇಲ್ಲೊಂದು ಸ್ವಲ್ಪ ಹೊಡೆದಾಗ ಅದೇನಾಗುತ್ತೆ, ಈ ತರ ನಾವು ಮೆಲ್ಲಿಗೆ ಇಲ್ಲಿ ಸ್ವಲ್ಪ ಹೊಡಿಬೇಕು. ಈ ಒಳಭಾಗದಿಂದ ಹೊಡ್ಕೊಳ್ಬೇಕು. ಗೊನೆ ಯಾವ ಕಡೆಗಿದೆ ಆ ಕಡೆಗಿಂದ ನಾವು ಹೊಡ್ಕೊಳ್ಬೇಕು. ಹೊಡೆದಾಗ ಅದನ್ನು ಮೆಲ್ಲಿಗೆ ಸ್ವಲ್ಪ ಕೋಲು ಫ್ರೀ ಮಾಡಿ, ಸ್ವಲ್ಪ ಬಗ್ಲಿ.
ಬಗ್ಲಿ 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 ಹಂಗೆ ಸಪೋರ್ಟ್ ಇರಲಿ, ಸಪೋರ್ಟ್ ಇರಲಿ. ಈಗ ಮೆಲ್ಲಿಗೆ ಮೆಲ್ಲಿಗೆ ಏನು ಮಗಿನ ಈ ರೀತಿ ಸ್ವಲ್ಪ ಮೆಲ್ಲಿಗೆ ಕಣ್ಣು ಮಾಡ್ಕೋಬೇಕು. ಮೆಲ್ಲೆ ಬಗ್ಗುತ್ತೆ ನೋಡಿ, ಅದೀಗ ಈಗ ಬಗ್ಗುತ್ತೆ, ಈಗ ಬಗ್ಬೇಕು, ಈಗ ಈಗ ಮೆಲ್ಲಿಗೆ ಬಗ್ಗುತ್ತೆ, ಸ್ವಲ್ಪ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಬಗ್ಗುತ್ತೆ. ಈ ಬಗ್ಗದಾಗ ಮೆಲ್ಲಿಗೆ ಇಟ್ಕೊಳ್ಳಿ, ಇಟ್ಕೊಳ್ಳಿ. ಅಂದ್ರೆ ಈಗ ಬಗ್ಗದಾಗ ಮೆಲ್ಲಿಗೆ ನಾವು ಹುಷಾರು ಮೆಲ್ಲಿಗೆ ಈ ಥರ ಎಲೆನ ಈ ಥರ ಕಟ್ ಮಾಡ್ಕೊಬೇಕು. ಇದು ಈ ಥರ ಎಲೆ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡು ಮೆಲ್ಲ ಗೊನೆನ ಸ್ವಲ್ಪ ದೂರ ಹಿಡ್ಕೊಳ್ಳಿ, ಪಕಡ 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 ಈ ಥರ ನಿಧಾನದಲ್ಲಿ ಹಿಡ್ಕೊಳ್ಬೇಕು. ಪಕಡಕ್ಕೆ ಜಾಕೋ ಉದರ್ ವೆಯ್ಟಿಂಗ್ ಮಿಷಿನ್ ಗಾಲ ಹಾಂ ಇದನ್ನ ಆಯ್ತಾಗ ಇದನ್ನ ಹೀಗೆ ಬಗ್ಸಿ ಕೋಲ್ ತಗೊಬಿಡಿ, ಕೋಲ್ ತಗೊಬಿಡಿ. ಇದನ್ನ ಹೀಗೆ ನಾವು ಹೇಗೆ ದೂಸರಾ ಆದ್ಮಿಗೆ ಬೇಜ ರಾಜವಾಣಿ ಇದೆ ನಾವು ನೋಡಿ. ಈ ರೀತಿ ಎಲೆನ ನಾವು ಈ ಥರ ಕಟ್ ಮಾಡಬೇಕು. ಕಟ್ ಮಾಡಾದ್ಮೇಲೆ ಇದನ್ನ ಪೂರ್ತಿ ನಾವು ಕಟ್ ಮಾಡಬಾರ್ದು, ಈ ರೀತಿ ಬಗ್ಗಿಸ್ಬೇಕಷ್ಟೆ. ಬಗ್ಗಿಸಿ ಬಗ್ಸಿ ಇಷ್ಟಕ್ಕೆ ಬಿಟ್ಬಿಡ್ಬೇಕು. ಇಷ್ಟಕ್ಕೆ ಬಿಟ್ಟಾಗ ಇದೇನಾಗುತ್ತೆ ಅಂದ್ರೆ, ನಾವು ಗುಂಪು ಬಾಳೆ ಮಾಡುವವರು ಬಹಳ ಇಂಪಾರ್ಟೆಂಟ್ ಆಗಿ ಗಮನಿಸ್ಬೇಕಾಗಿದೆ. ಇಲ್ಲಿ ಮೇಲ್ಗಡೆ ಇಲ್ಲಿ ಕಡ್ತಾ ಇರಬಾರ್ದು, ಇಲ್ಲಿ ನೈಸ್ ಇರ್ಬೇಕು. ಯಾಕೆಂದ್ರೆ ಮಳೆ ನೀರು ಈ ಕಡ್ತಾ ಇದೆ, ಇಲ್ಲಿ ಕಟ್ ಮಾಡಿದ್ವಲ್ಲ ಅದ್ರ ಮೇಲ್ಗಡೆ ನಾವು ಕವಚ ತರ ಹೀಗೆ ಇರ್ಬೇಕಿದು. ಇಲ್ಲಿ ಕಟ್ ಮಾಡಬಾರ್ದು. ಇಲ್ಲಿ ಕಟ್ ಮಾಡ್ಬಿಟ್ರೆ ಏನಾಗ್ತದೆ, ಅದಕ್ಕೆ ಬಿಸಿಲು ಮತ್ತೆ ಮಳೆ ನೀರು ಬಿದ್ದಾಗ ಅದು ಬುಡ ಕೊಳ್ತೋಗ್ತದೆ. ಅದು ಈ ತರ ಸೇಫ್ಟಿಯಾಗಿ ಈ ತರ ಇರಬೇಕು. ಇದ್ರದ್ದೆಲ್ಲ ರಸ ಬಂದು ಈ ಗಿಡಕ್ಕೆ ಬರ್ತದೆ ನೆಕ್ಸ್ಟ್. ಇದನ್ನ ನಾವು ಯಾವುದೇ ಕಾರಣಕ್ಕೂ ಕಟ್ ಮಾಡಿ ತಗೊಂಡು ದಾರಿಗೆ ಬಿಸಾಕೋದು, ರೋಡಿಗೆ ಬಿಸಾಕೋದು ಮಾಡಬಾರ್ದು. ಇದು ಫುಲ್ಲು ಪೊಟಾಸ್ ಇದು. ಈ ಪೊಟಾಸ್ ಏನಾಗ್ತದೆ, ಈ ಗಿಡಕ್ಕೆ ಬರ್ತದೆ. ನೆಕ್ಸ್ಟ್ ನಮಗೆ ಈ ಗಿಡದಲ್ಲಿ ಒಂದು 25ರಿಂದ 30 kg ತೂಕ ಬರ್ತದೆ. ಈಗ ಅದೆಷ್ಟು kg ತೂಕ ಬರ್ತದೆ ಅಂತ ನಿಮ್ಗೆ ಒಂದು ಅಂದಾಜು ಮಾಡಿ ಹೇಳ್ತೀನಿ, ಅಲ್ಲಿ ನೋಡುವ. ನಾವು ಬಾಳೆಗೊನೆ ಕಟ್ ಮಾಡ್ಕೊಂಡು ಬಂದಲ್ಲ, ಅದೀಗ ಎಷ್ಟು kg ಇದೆ ಅಂತ ನೋಡುವ. ನಾವು ಮೊದಲು ಒಂದ್ಸಲ ಕಟ್ ಮಾಡಿದಾಗ ನಮ್ಮ ಬೆಂಗಳೂರು ಸುರಭಿ ಗೋಶಾಲೆ ಕಾರ್ತಿಕ್ ಅವ್ರು ಬಂದಿದ್ದಾಗ ನಮ್ದೊಂದು ಬಾಳೆಗೊನೆ 47 kg ಬಂದಿತ್ತು. ಈಗ ಇದು ಎಷ್ಟು kg ಬರ್ತದೆ ನೋಡುವ. ಈಗ ಇಡ್ತಾರೆ, ನಿಧಾನವಾಗಿ ನಿಧಾನವಾಗಿ ಹಿಡಿಯಪ್ಪ. ಈಗ ಹಿಂಗೆ ಉದ್ದ ಹಿಂಗೆ ಇಡ್ಬೇಕು, ಹಿಂಗೆ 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 ಇಡ್ಬೇಕು, ಹಂಗೆ ಹಂಗಿಡಿ. ಎಸ್, 38 kg 800 gram ನೋಡಿ. ಅದರಲ್ಲಿ ಈಗ ಆಗಲೇ ಪಕ್ಷಿ ಗಿಕ್ಷಿ ತಿಂದಿದ್ದು ಕೆಲವೆಲ್ಲ ಹೋದ್ರೆ ಒಂದು 4 kg ಹೋಗಿದೆ ಅಂತ ಹೇಳ್ಬೋದು. ಈಗ 4 kg ಹೋಗಿರೋದು ನಾವು ಲೆಕ್ಕ ಹಾಕೋದು ಬೇಡ. ಈಗ ಏನಿದೆ ಅದನ್ನೇ ಹೇಳೋಣ. 38 kg 800 gram.
ಬಂದಿದೆ. ಸದ್ಯಕ್ಕೆ ನೀವು ನೈಸರ್ಗಿಕವಾಗಿ ಬೆಳೆಯುವಾಗ 1 kg ಒಂದು ಗೊನೆ ನಿಮಗೆ 10 kg ಬಂದ್ರೂ ಲಾಭನೇ. ಯಾಕೆಂತಂದ್ರೆ ನಮ್ಮ ಗುಂಪು ಬಾಳೆಯಲ್ಲಿ ವರ್ಷಕ್ಕೆ 6 ರಿಂದ 8 ಗೊನೆ ಬಾಳೆ ಬರ್ತದೆ. ಅದರಲ್ಲಿ ನಮಗೆ ಒಂದು ಗೊನೆ 10 kg ಬಂದ್ರೂ ನಮಗೆ ಒಂದು 6 ಗೊನೆಯಲ್ಲಿ 60 kg ಬರ್ತದೆ. ಇದಕ್ಕೆ ನೋಡಿ ಹೇಳೋದು, ಭೂಮಿಗೆ ಎಲ್ಲ ರೀತಿಯ ಶಕ್ತಿ ಇದೆ, ಸ್ವಲ್ಪ ತಾಳ್ಮೆಯಿಂದ ಕಾಯಿ. ಮತ್ತೆ ಈ ಹಣ್ಣನ್ನ ಎಲ್ಲರೂ ತಿನ್ಬೋದು. ನಮಸ್ತೆ. ನಮಸ್ತೆ ಆದ್ಮೇಲೆ ಇನ್ನೇನು ನಮ್ಮ ಜನವರಿ ತಿಂಗಳು ಮುಗಿತಾ ಬಂತು. ಫೆಬ್ರವರಿ ಮೊದಲನೇ ವಾರದಲ್ಲಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾರ್ಯಾರು ತಮ್ಮ ತೋಟದ ಬೇಲಿಗಳಲ್ಲಿ ಈ ಥರ ಜಟ್ರೋಪ ಗಿಡಗಳನ್ನು ಹಾಕೊಂಡಿದ್ದೀರಾ, ಅವ್ರು ಏನು ಮಾಡಬೇಕಂದ್ರೆ ನಿಮ್ಮ ಬೇಲಿಯ ತಂತಿಯ ಈ ಲೆವೆಲ್ಗೆ ನೋಡಿಕೊಂಡು ಈ ಮೇಲ್ಭಾಗವನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಅದು ಹೇಗಿರ್ಬೇಕಂದ್ರೆ ಒಂದು ಸಲಿಗೆ ಕಟ್ಟಿಗೆ ಒಂದೇ ಏಟು ಕಟ್ಟಾಗಬೇಕಿದು. ಇದನ್ನ ಫೆಬ್ರವರಿ ತಿಂಗಳಲ್ಲಿ ಕಟ್ ಮಾಡ್ಕೋಬೇಕು. ಈ ಥರ ಒಂದೇ ಏಟು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಿಮ್ಮ ಈ ಜಾಗದಲ್ಲಿ ಎಲ್ಲಿ ಸಂಧಿ ಇದೆ, ಈಗ ಎಲ್ಲಿ ಪ್ಯಾಸೇಜ್ ಇದೆ ಅಲ್ವಾ, ಈ ಪ್ಯಾಸೇಜಲ್ಲಿ ಏನು ಮಾಡಬೇಕು, ನಾವು ಇದನ್ನ ಈ ಥರ ತಗೊಂಡು ಬಂದು ಒಂದು ಹಾರೆ ಇಟ್ಬಿಟ್ಟು ಸುಮ್ಮನೆ ನೀವು ಹಿಂಗೆ ಇಟ್ಬಿಟ್ರೆ ಸಾಕು. ಈ ರೀತಿ ಇಡಬೇಕು. ಅವಾಗ ಏನಾಗ್ತದೆ, ನಿಮಗೆ ಯಾವುದೇ ಕಾರಣಕ್ಕೂ ಬೇಲಿ ಅವಾಗ ಅವಾಗ ಸಂಧಿ ಆಗೋದಿಲ್ಲ. ಮತ್ತು ಇದನ್ನ ಎಲ್ಲ ಪೀಸ್ನ ನೀವು ಇಲ್ಲಿ ತುರುಕಬೇಕು. ಅವಾಗ ಏನಾಗ್ತದೆ, ಈ ಗ್ಯಾಪನ್ನು ನಾವು ಫಿಲಪ್ ಮಾಡ್ಕೊಳ್ಬೋದು. ಮತ್ತು ಇದಕ್ಕೆ ಫೆಬ್ರವರಿ ತಿಂಗಳೇ ಭಾಳ ಸೂಕ್ತವಾದ ಸಮಯ. ಫೆಬ್ರವರಿ ಬಿಟ್ಟು ನೀವು ಬೇರೆ ತಿಂಗಳು ಹಾಕಿದ್ರೆ ದಯಮಾಡಿ ಅದು ಬರೋದಿಲ್ಲ. ಮತ್ತು ಹೊಸದಾಗಿ ನೀವು ಜಟ್ರೋಪ ಯಾರ್ಯಾರು ಬೇಲಿಗೆ ಹಾಕ್ಬೇಕು ಅಂತಿದ್ದೀರಿ ಅವರೆಲ್ಲರೂ ಈ ಫೆಬ್ರವರಿ ತಿಂಗಳಲ್ಲಿ ಹಾಕೋದು ತುಂಬ ಒಳ್ಳೆಯದು. ಬೇರೆ ಟೈಮಲ್ಲಿ ಹಾಕಿದ್ರೆ ಕೆಲಸ ಜಾಸ್ತಿ ಬರ್ತದೆ, ಮತ್ತು ಅದು ಜರ್ಮಿನೇಷನ್ ಭಾಳ ಕಡಿಮೆ ಆಗ್ತದೆ. ಇದರಲ್ಲೇ ಹಾಕಬೇಕು. ಇಲ್ಲಿ ನೀವು ಕಟ್ ಮಾಡೋದ್ರಿಂದ ಒಳ್ಳೆ ಬಿಸಿಲು ನೋಡಿ, ಒಂದೇ ಏಟು ಕಟ್ ಮಾಡಬೇಕು, ಒಂದೇ ಏಟು ಕಟ್ ಮಾಡಬೇಕು. ಕಟ್ ಮಾಡೋದ್ರಿಂದ ಇಲ್ಲೂ ರಸ ಉತ್ಪನ್ನ ಆಗ್ತದೆ, ಇಲ್ಲೂ ಏನಾಗ್ತದೆ, ಮಳೆ ನೀರು ಬಿಸಿಲು ಚೆನ್ನಾಗಿ ಬೀಳೋದ್ರಿಂದ ಇಲ್ಲೊಂದು ಕಲೆ ಆಗಿ ಅದನ್ನೇನಾಗ್ತದೆ, ಅದಕ್ಕೆ ಅದು ರಕ್ಷಾ ಕವಚ ಆಗ್ತದೆ. ಅದರಿಂದ ದಯಮಾಡಿ ನೋಡಿ, ಇದೇ ಥರ ಒಂದೇ ಏಟಿಗೆ ಚೂಪಾಗಿ ಕಟ್ ಮಾಡೋ ಅಭ್ಯಾಸ ಇಟ್ಕೊಳ್ಳಿ, ಮಾಡಿ. ಮತ್ತು ಬೇಲಿನೆಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿಕೊಂಡು ಈ ರೀತಿ ಒಂದು ಹಾರೆಯಲ್ಲಿ ಒಂದು ಚುಚ್ಚಿಬಿಟ್ಟು ನೀವು ಈ ರೀತಿ ಇಟ್ಬಿಟ್ರೆ ಅದು ಕ್ಲೀನಾಗಿ ಬೇಸಿಗೆಯಲ್ಲಿ ಬರ್ತದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ರಸ್ತೆ ಪಕ್ಕ ಆಗಿರೋದ್ರಿಂದ ಬೇಲಿನ ಕ್ಲೀನ್ ಮಾಡಿಲ್ಲ. ಈ ಕ್ಲೀನ್ ಮಾಡಿಬಿಟ್ಟು ಫೆಬ್ರವರಿ ಫಸ್ಟ್ ವೀಕಲ್ಲಿ ನಾವು ಇದನ್ನ ಶುರು ಮಾಡ್ತೀವಿ. ನಿಮ್ಗೆ ಇವಾಗ ಎಕ್ಸಾಂಪಲ್ ತೋರಿಸ್ಕೊಟ್ಟಿದ್ದೆ ಅಷ್ಟೇ. ನಮಸ್ತೆ.